ನಮಸ್ಕಾರ ವೀಕ್ಷಕರೇ, ನ್ಯೂಸ್ ನೈನ್ಟೀನ್ ಕರ್ನಾಟಕಗೆ ಸ್ವಾಗತ. ನಾನು ಅದ್ವಿಕಾ.
ಬೇಕೇ ಬೇಕು, ಬೇಕೇ ಬೇಕು. ಭಾಷೆ, ವಿಶ್ವ ಭಾಷೆ ದಿನಾಚರಣೆ ದಿನ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಕೇವಲ ಒಬ್ಬ ಮಹಿಳೆಗೆ ಅಥವಾ ಒಬ್ಬ ಹುಡುಗಿಗೆ ಆಧಾರ್ ಕಾರ್ಡ್ ಸಲುವಾಗಿ, ಭಾಷೆ ಭಾಷೆ ಸಲುವಾಗಿ ಅನ್ಯ ತಪ್ಪು ತಪ್ಪು ಮಾತಾಡಿದ್ದಾರೆ. ಮರಾಠಿ ಭಾಷೆಯಲ್ಲಿ ಮಾತಾಡ್ಬೇಕಂತೆ, ಅದಕ್ಕೆ ಅವರು ಗಲಾಟೆ ಮಾಡಿ ಜನರನ್ನು ಕರೆಸಿ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಈಗಲೂ ಕೂಡ ಅವರು ಜಿಲ್ಲಾ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಇದ್ದಾರೆ. ಅವ್ರಿಗೆ ನ್ಯಾಯ ಸಿಗ್ಬೇಕು. ನ್ಯಾಯ ಸಿಗುವವರೆಗೆ ನಮ್ಮ ಜೈ ಕನ್ನಡ ಸಂಘ ಬಿಡೋದಿಲ್ಲ.
ಆ, ಒಬ್ಬ ನಮ್ಮ ಬಸ್ ಆ, ಕರ್ನಾಟಕ ಬಸ್ ಕಂಡಕ್ಟರ್ ಮೇಲೆ ಒಂದು ಭಾಷಾ ಆಧಾರಿತವಾಗಿ ಹಲ್ಲೆ ನಡೆದಿದೆ. ಏನಂದ್ರೆ, ಸುಳೆಬಾವಿಯಿಂದ ಬೆಳಗಾವಿ ಮಧ್ಯ ಬರೋ ಬಸ್ಸಲ್ಲಿ ಒಬ್ಬ ಆ, ಮಹಿಳೆ ಆಧಾರ್ ಕಾರ್ಡಲ್ಲಿ ಆ, ಕೇಳಿದಕ್ಕೆ ಅವರು ಮರಾಠಿಯಲ್ಲೇ ಕೇಳಬೇಕು ಅಂತ ಅವ್ರಿಗೂ ಅ, ಆ, ಮಧ್ಯ ಇದು ಆಗಿದೆ, ಸಮಸ್ಯೆ ಆಗಿದೆ. ಅವಾಗ ಏನು ಅಂತಂದ್ರೆ, ನೀವು ಮಾ- ಮರಾಠಿಯಲ್ಲೇ ಮಾತಾಡಬೇಕು ಅಂತ ಹೇಳಿ, ಸೊ ಅವರು ಇವ್ರ ಜೊತೆಗೆ ಆ, ಇದು ಮಾಡ್ಕೊಂಡು ಜಗಳ ಮಾಡ್ಕೊಂಡು ಆ, ಕೊನೆಗೆ ಏನ್ ಮಾಡಿದಾರೆ ಅಂದ್ರೆ, ಅವರು ಆ ಯುವತಿ ಅಲ್ಲಿ ಅವರು ಮತ್ತೆ ಬೇಗ ಆ, ಜ- ಜನರನ್ನ ಕರೆಸಿಬಿಟ್ಟು.
ಭಾಷೆ ದಿನಾಚರಣೆ ಅದೇ ಸಮಯದಲ್ಲಿ ಬೇಕಂತೆ ಯಾರೋ ಕಿಡಿಗೇಡಿಗಳು ಕಂಡಕ್ಟರ್ ಮೇಲೆ, ಕೇವಲ ಅದು ಸರ್ಕಾರಿ ಸೇವೆ ಕೆಲಸ ಮಾಡುವಂತ ಕಂಡಕ್ಟರ್ ಮೇಲೆ, ಹಿರಿಯ ಐವತ್ತು ಒಂದು ವಯಸ್ಸಿನ ಹಿರಿಯ ಮೇಲೆ ಬರೀ ಆಧಾರ್ ಕಾರ್ಡ್ ಕೇಳಿದ್ದಕ್ಕೆ ಅವ್ರ ಮೇಲೆ ಮರಾಠಿಯಲ್ಲಿ ಮಾತಾಡಬೇಕು, ಇದ್ರ ಮೇಲೆ ಕ್ರಮ.
ಇತ್ತು ಇವತ್ತಿನ ನ್ಯೂಸ್ ನೈನ್ಟೀನ್ ಕರ್ನಾಟಕ. ನಮಸ್ತೆ.